ಪಂಡಿತ್ ಭೀಮಸೇನ್ ಜೋಶಿ ನಮ್ಮಣ್ಣ. ಅದಕ್ಕೆ ಅವರು ಮನೆಯಿಂದ ಹೇಳ್ದೆ ಕೇಳದೆ ಓಡಿ ಹೋಗ್ಬಿಟ್ರು. ಆಗಲೇ ಭೀಮಸೇನ ಹುಟ್ಟಿ 3 ತಿಂಗಳು ಮಗುವಾಗಿತ್ತು. ಅವ್ರ ನಾಮಕರಣಕ್ಕೆ ಇವ್ರು ನೋಡಿದ್ದು. ಮನೆಯಿಂದ ಸುದ್ದಿ ಬರಬೇಕು, ಮಗ ಎಲ್ಲೋ ನಾಪತ್ತೆ ಆಗ್ಯಾನ ಅಂತ. ಏನಪ್ಪ ನೀವು ಮದುವೆಯಾಗಿ ಬಂದಿದೆಯಲ್ಲ, ಇದು ತಪ್ಪು. ಅಂಗಿ ಹಿಂದೆ ಜೋಶಿ ಮಾಸ್ತರ್ ಮಗ ಅಂತ ಬರೆದು ಅಂಟಿಸ್ಬಿಟ್ರು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸಂಗೀತ ಸಾಮ್ರಾಟ ಭಾರತ ರತ್ನ ಪಂಡಿತ್ ಭೀಮಸೇನ್ ಜೋಶಿ ನಮ್ಮಣ್ಣ.
ಮಿಲೆ ಸುರ್ ಮೇರಾ ತುಮಾರಾ ತೋ ಸುರ್ ಬನೆ ಹಮಾರಾ.
ಭೀಮಣ್ಣ, ನಾವೆಲ್ಲ ಕರೆಯೋದು ಭೀಮಣ್ಣ ಅಂತ. ಅವರು ನಮ್ಮ ಕುಟುಂಬಕ್ಕೆ ಹಿರಿಯವರು, ನಮ್ಮ ಸಹೋದರ ಸಹೋದರಿಯರಲ್ಲೇ ಅವರು ಮೊದಲಿಗರು, ಅವರು ಹಿರಿಯ ಅಣ್ಣ. ನಮಗೂ ಮತ್ತು ಅವರಿಗೂ ಅಂತರ ಸುಮಾರು 56 ವರ್ಷಗಳ ಅಂತರ. ಅಂದರೆ ನಮ್ಮ ಸಹೋದರರು 12 ಜನ ಸಹೋದರರು, 4 ಜನ ಸಹೋದರಿಯರು. ಅವರೇ ಮೊದಲನೇದವ್ರು ಅಂದಮೇಲೆ ನಾನು 13ನೇದವ. ಸೊ ನಾವು ಸಣ್ಣವರಿದ್ದಾಗ ಅವರಾಗಲೇ ಸಂಗೀತದ ಕ್ಷೇತ್ರದೊಳಗೆ ಪ್ರಸಿದ್ಧಿಯನ್ನು ಪಡೆದಂಥ ಕಲಾವಿದರಾಗಿದ್ದರು. ಅಂಥ ಒಬ್ಬ ಮೇರು ಕಲಾವಿದನ ಬಗ್ಗೆ, ಅಣ್ಣನ ಬಗ್ಗೆ ಮಾತಾಡಬೇಕು ಅಂದ್ರೆ ನಾನು ತುಂಬ ಚಿಕ್ಕವ, ಅಂಥ ಅರ್ಹತೆ ನನಗದನೋ ಇಲ್ಲೋ. ಆದರೆ ಭೀಮಸೇನ್ ಜೋಶಿ ನಮ್ಮ ಮನೆಯೊಳಗೆ ಹುಟ್ಟಿದವರು, ನಮ್ಮ ಕುಟುಂಬದಾಗಿದ್ದವರು, ನಮ್ಮ ಅಣ್ಣ ಅನ್ನೋ ಒಂದು ಅಭಿಮಾನ ನಮ್ಮಲ್ಲಿದೆ. ಮತ್ತು ಆ ಕುಟುಂಬದೊಳಗೆ ನಾವು ಜನಿಸಿವಿ ಅಂತಂದು ನಮ್ಮ ಭಾಗ್ಯ ಅದು. ನಮ್ಮ ತಂದೆ 1916 ಫರ್ಗ್ಯೂಸನ್ ಕಾಲೇಜ್ ಪುಣೆಯಲ್ಲಿ BA ಓದಿದಂಥವ್ರು. ವಾರದ ಮನೆ ಹಚ್ಕೊಂಡು ಅವರು BA ಓದಿದರು. ಶಿಕ್ಷಕ ವೃತ್ತಿ ಇನ್ನೂ ಹೊಂದಿರಲಿಲ್ಲ. ಅವರು ತಮ್ಮ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಗದಗ ಬಂದಾಗ ಹಿರಿಯರೆಲ್ಲ ಸೇರಿ ಅವರು ಮದುವೆಯನ್ನು ಮಾಡಿದರು. ಮಾಡಿದಾಗ ಅವ್ರಿಗಿನ್ನೂ ಮನಸ್ಸಿನಲ್ಲಿ ಕೊರಗಿತ್ತು ನಮ್ಮ ತಂದೆಯವರಿಗೆ. ಏನು ಅಂದ್ರೆ, ನಾನು ಸಂಸ್ಕೃತದಲ್ಲಿ ಹೆಚ್ಚಿನ ಅಧ್ಯಯನ ಮಾಡಬೇಕು ಅಂತ. ಆಗಲೇ ಮದುವೆ ಆಗಿಬಿಟ್ಟಿದ್ರು. ಗಯಾದಲ್ಲಿ ಒಂದು ಪಾಠಶಾಲೆ ಇತ್ತು. ಅಲ್ಲಿ ಪ್ರದ್ಯುಮ್ನಾಚಾರ್ಯ ವರಖೇಡಿ ಅಂತ ಒಳ್ಳೆ ಪಂಡಿತರು ಆ ಪಾಠಶಾಲೆ ನಡೆಸ್ತಿದ್ರು. ಆ ಪಾಠಶಾಲೆಗೆ ಏನು ಒಂದು ವಿಶೇಷ ಇತ್ತು ಅಂತಂದರೆ, ಅಲ್ಲೇ ಯಾರು ಗೃಹಸ್ಥರು ಇರ್ತಾರೆ, ಮದುವೆ ಆಗಿರ್ತಾರೆ, ಅವರಿಗೆಲ್ಲ ಪ್ರವೇಶ ಇರಲಿಲ್ಲ. ಮದುವೆ ಆಗದೇ ಇರುವಂಥ ಬ್ರಹ್ಮಚಾರಿಗಳಿಗೆ ಅಲ್ಲೇ ಪಾಠಕ್ಕೆ ಅವಕಾಶ ಇತ್ತು ಪ್ರವೇಶಕ್ಕೆ. ಆದರೆ ಇವರಿಗೆ ಮನಸ್ಸಿನೊಳಗೆ ಒಂದು ದೊಡ್ಡ ಛಲ ಇತ್ತು, ನಾನು ಹೆಚ್ಚಿನ ವಿದ್ಯಾಭ್ಯಾಸ ಅಲ್ಲಿ ಹೋಗೇ ಮಾಡಲೇಬೇಕು. ಅದಕ್ಕೆ ಅವರಿಗೆ ಅಡ್ಡಿಯಾಗಿರೋದು ಸಂಸಾರ ಆರಂಭ ಮಾಡಿದ್ದು. ಅದಕ್ಕೆ ಅವರು ಮನೆಯಿಂದ ಹೇಳ್ದೆ ಕೇಳದೆ ಓಡಿ ಹೋಗ್ಬಿಟ್ರು. ನಮ್ಮ ತಂದೆ ಮದುವೆ ಆದಮೇಲೂ ಹೋಗಿಬಿಟ್ರು. ಅಲ್ಲೇ ಗಯಾದಲ್ಲಿ ಅವರು ಸಂಸ್ಕೃತ ಅಧ್ಯಯನವನ್ನು ಮಾಡಿದರು. ಮುಂದೆ ಬರ್ಬರ್ತಾ ಇಲ್ಲೆಲ್ಲ ಹುಡುಕಿದ್ರು, ಹಿರಿಯರಿಂದ, ಬೇರೆದವರಿಂದ, ಆಚಾರ್ಯರಿಂದ, ಪಂಡಿತರಿಂದ, ಹಿಂಗೇನೋ ಹೋಗಿ ಸುದ್ದಿ ತಲುಪಿರ್ಬೇಕು ಗಯಾಕ್ಕೆ, ಇವರು ಆಗಲೇ ಗೃಹಸ್ಥರಿದ್ದಾರೆ, ಇವರು ಸುಳ್ಳು ಹೇಳಿ ಬಂದಿದ್ದಾರೆ ಅಂತ. ಆಗ ಅಲ್ಲಿಯ ಪಂಡಿತ ಪಾಠಶಾಲಾ ಪಂಡಿತರು ಕರೆದು ಕೇಳಿದರು, ಏನಪ್ಪ ನೀವು ಮದುವೆಯಾಗಿ ಬಂದಿದೆಯಲ್ಲ, ಇದು ತಪ್ಪು, ಎಲ್ಲ ಹೀಗೆ ನಂದು ಆಸಕ್ತಿ ಇರೋದರಿಂದ ನಾನು ಸುಳ್ಳು ಹೇಳ್ಬೇಕಾಯ್ತು, ಕ್ಷಮ ಮಾಡಿ ಅಂತ. ಆಮೇಲೆ ಇಲ್ಲ, ನೀನು ಹೋಗಿ ಅವ್ರನ್ನ ಕರ್ಕೊಂಡು, ನಿಮ್ಮ ಪತ್ನಿಯವ್ರನ್ನ ಕರ್ಕೊಂಡ ಬಂದುಬಿಡ್ರಿ ಇಲ್ಲೇ ಅಂದು ಅವ್ರನ್ನ ಗಯಾಕ್ಕೆ ಕರ್ಕೊಂಡು ಹೋದರು. ಆಗ ಗಯಾದಲ್ಲಿ ಇವರು ಗರ್ಭಿಣಿ ಆದರು ಅನ್ನೋ ವಿಷಯ ಅವರ ಜೀವನ ಚರಿತ್ರೆಯಲ್ಲಿ ನಮ್ಮ ತಂದೆ ಭೀಮಸೇನ್ ಜೋಶಿ ಜೀವನ ಚರಿತ್ರೆಯಲ್ಲಿ ನಮ್ಮ ತಂದೆ ಉಲ್ಲೇಖನ ಮಾಡಿದ್ದಿದೆ. ಸೊ ಅದ ನಂತರ ಅದು ಪಾಠಶಾಲೆ ಗಯಾದಿಂದ ಪಂಢರಪುರಕ್ಕೆ ವರ್ಗಾಗೋದಿತ್ತು. ಸೊ ಹೀಗಾಗಿ ಇವರಾಗಲೇ ತುಂಬ ಗರ್ಭಿಣಿ ಇದ್ದರು, ಇವರು ಹೆರಿಗೆ ವಿಷಯಕ್ಕೆ ಅಲ್ಲೆಲ್ಲ ತೊಂದರೆ ಆಗುತ್ತೆ, ನನ್ನ ವಿದ್ಯಾಭ್ಯಾಸಕ್ಕೆ ಏನು ತೊಂದರೆ ಆಗುತ್ತೆ ಅಂತ ಅವ್ರು ಬಂದು ರೋಣದಲ್ಲಿ ಅವರ ಅಬ್ಚಿ ಮನೆಯಲ್ಲಿ ಅವರನ್ನು ಬಿಟ್ಟು ಇವರು ಮತ್ತೆ ತಮ್ಮ ಅಧ್ಯಯನಕ್ಕಾಗಿ ಹೋದರು. ಆಗ ಪಂಢರಪುರಕ್ಕೆ ಬಂದರು. ಪಂಢರಪುರದಲ್ಲಿ ಅವರು ವಿದ್ಯಾಭ್ಯಾಸ ಎಲ್ಲ ಮುಗಿಸ್ಕೊಂಡು ಬರೋದಾಗೆ ಆಗಲೇ ಭೀಮಸೇನ ಹುಟ್ಟಿ 3 ತಿಂಗಳು ಮಗುವಾಗಿತ್ತು. ಅವ್ರ ನಾಮಕರಣಕ್ಕೆ ಇವ್ರು ನೋಡಿದ್ದು.
ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ.
ನಮ್ಮ ಸೌಭಾಗ್ಯ ಏನು ಅಂತಂದ್ರೆ, ಪಂಡಿತ್ bhimsen joshi ಸಂಗೀತ ಕ್ಷೇತ್ರದಲ್ಲಿ ಪಂಡಿತರು, ನಮ್ಮ ತಂದೆ ಗುರಾಚಾರ್ಯ ಜೋಶಿ ಇವರು ಕೂಡ ಪಂಡಿತರು. ಈಗ ಒಂದು ತಕ್ಕಡಿಯಲ್ಲಿ ತಂದೆ ಮಗನ್ನ ನಿಲ್ಲಿಸಿದರೆ ಅವು ಎರಡೂ ಅಷ್ಟೇ ಸಮತೂಕದೊಳಗಿರುವಂಥ ಪಾಂಡಿತ್ಯವನ್ನು ಹೊಂದಿದಂಥವ್ರು. ಇವರು ಆ ಕ್ಷೇತ್ರದಲ್ಲಿ ಪಂಡಿತರಿದ್ದರೆ ಇವರು ಈ ಕ್ಷೇತ್ರದಲ್ಲಿ ಪಂಡಿತರು. ಗುರಾಚಾರ್ಯರು ಸಾಕಷ್ಟು ಸಂಸ್ಕೃತ ಪುಸ್ತಕಗಳನ್ನು ಬರೆದಿದ್ದಾರೆ. ಸಂಸ್ಕೃತ ಕನ್ನಡ ಡಿಕ್ಷನರಿಯನ್ನು ಬರೆದಿದ್ದಾರೆ. ಆಮೇಲೆ ಗೀತಾ ಅವಲೋಕನ, Raghavendra his life and works, Vishwadharma, Nyayasudha, ಆಮೇಲೆ ಹಲವಾರು ಕಾದಂಬರಿಗಳು, ಮೇದಿನಾಪುರ ಮಲ್ಲ, ಆಮೇಲೆ ಪ್ಯಾಸೇಜ್ ಟು ಇಂಡಿಯಾ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಹೀಗೆ ಅನೇಕ ಸಾಹಿತ್ಯ ಇದರೊಳಗೆ ಅವರು ತೊಡ್ಕೊಂಡು, ಇವರು ಕೂಡ ಒಳ್ಳೆಯ ಮೇಧಾವಿ ಪಂಡಿತರು, ಇವರು ಕೂಡ ಪಂಡಿತ್ ಸಂಗೀತದಲ್ಲಿ ಪಂಡಿತ್ ಭೀಮಸೇನ್ ಜೋಶಿ. ಇಂಥ ಎರಡು ಪಂಡಿತರು ನಮ್ಮ ಕುಟುಂಬದೊಳಗೆ ಲಭ್ಯ ಆಗಿರೋದು ನಮ್ಮ ಸೌಭಾಗ್ಯ. ನಮ್ಮ ತಂದೆಯವರಿಂದ ಕೇಳಿ ತಿಳ್ಕೊಂಡದ್ದು, ಅಥವಾ ನಾವು ಈ ಕುಟುಂಬದಲ್ಲಿ ಇದ್ದೀವಿ ಅಂದಮೇಲೆ ನಮಗೆ ಹಂಗೆ ಅವ್ರಿವ್ರು ಮಾತಾಡಿದ್ದು ಕೇಳಿದ್ದು ಇದು. ಅವರಿಗೆ ಬಾಲ್ಯದಿಂದನೇ ಸಂಗೀತದ ಬಗ್ಗೆ ಬಹಳ ಆಸಕ್ತಿ ಇತ್ತು. ಗುರಾಚಾರ್ಯರು ಶಿಕ್ಷಕ ವೃತ್ತಿಯನ್ನು ಆರಂಭ ಮಾಡಿದ್ದು ಬಸವೇಶ್ವರ ಶಾಲೆ ಅಂತ ಬಾಗಲಕೋಟೆ ಅಂತ ಹೇಳಿದ್ನಲ್ಲ, ಭೀಮಸೇನವರು ಹುಟ್ಟಿಬಿಟ್ಟಿದ್ರು 1922 4 ಫೆಬ್ರವರಿ ರಥಸಪ್ತಮಿ ದಿನ ರೋಣದಲ್ಲಿ ಹುಟ್ಟಿದ್ದವರು. ಇವರು ಹುಟ್ಟಿ ಕೆಲವೇ ವರ್ಷಕ್ಕೆ ಅವರಿಗೆ ಶಿಕ್ಷಕ ವೃತ್ತಿ ಸಿಕ್ತು. ಬಸವೇಶ್ವರ ಶಾಲೆಗೆ ಹೋದಾಗ ಬಾಗಲಕೋಟೆಯಲ್ಲಿ ಅವರು ವಾಸವಾಗಿದ್ದರು ನಮ್ಮ ತಂದೆ. ಸೊ ಬಾಲ್ಯದೊಳಗೆ ಅವ್ರದ್ದು ಒಂದಿಷ್ಟು ಆಟಗಳು ಮಕ್ಕಳದು ಇರುತ್ತಲ್ಲ ಆ ಥರ. ಆಮೇಲೆ ಅಲ್ಲೇ ಬಾಗಲಕೋಟೆಯಲ್ಲಿ ಅವ್ರ ಮನೆಯ ಸಮೀಪ ಒಂದು ಮಸೀದಿ ಏನೋ ಇತ್ತು. ಅಲ್ಲಿ ಬೆಳಗ್ಗೆ ಅವರು ಪ್ರಾರ್ಥನೆ ಮಾಡ್ತಿದ್ದರು. ಆ ಪ್ರಾರ್ಥನೆ ಕೂಗು ಅವ್ರಿಗೆ ಕೇಳ್ತಿತ್ತು ಆ ಹುಡುಗನಿಗೆ. ಆ ಧ್ವನಿಗೆ ಓಗೊಟ್ಟು ಅವನು ಆ ನಾದದ ಬೆನ್ನತ್ತಿ ಹೋಗ್ತಿದ್ದ. ಅವ್ರ ಜೊತೆಗೆ ಅಲ್ಲಿ ಕೂತ್ಕೊಂಡು ಪ್ರಾರ್ಥನೆದೊಳಗೆ ಭಾಗವಹಿಸ್ತಿದ್ದ. ಆಮೇಲೆ ಮದುವೆ ದಿಬ್ಬಣಕ್ಕೆ ಇವು ಏನು ಭಜಂತ್ರಿ ಬಾರಿಸೋರು, ಶೈನಾಯಿ ಭಜಂತ್ರಿ ಬಾರಿಸೋರು, ಅಂದ್ರೆ ಭಜಂತ್ರಿ ಸೆಟ್, ಇವರೆಲ್ಲ ಭಜಂತ್ರಿ ಗುಂಪು. ಅವರು ಮೇಳದವರು ಇದ್ದಾಗ ಆ ಮೇಳದವರು ಎಲ್ಲಿವರೆಗೂ ಹೋಗ್ತಿದ್ರು ಅವ್ರ ಜೊತೆಗೆ ಹಿಂದೆ ಹೋಗ್ಬಿಡೋನು. ಆಮೇಲೆ ಅವರು ಎಲ್ಲೇ ಇರ್ತಿದ್ರು ಅಲ್ಲೇ ಎಲ್ಲಿ ಮುಗಿಸ್ತಿದ್ರು ಅಲ್ಲಿಗೆ ಅಲ್ಲೇ ಮಲ್ಕೊಂಡ್ಬಿಡೋನು. ನಮ್ಮ ತಂದೆ ಶಾಲೆಗೆ ಹೋಗೋರು. ಪ್ರತಿದಿನ ಇದೊಂದು ಭಾಳ ತೊಂದರೆ ಕೆಲಸ ಆಯಿತು. ಯಾಕಂದ್ರೆ ಇವರು ಶಾಲೆಗೆ ಹೋಗ್ಬೇಕು, ಮನೆಯಿಂದ ಸುದ್ದಿ ಬರಬೇಕು, ಮಗ ಎಲ್ಲೋ ನಾಪತ್ತೆ ಆಗ್ಯಾನ ಅಂತ. ಆಮೇಲೆ ಯಾರೋ ಅವನ್ನ ಹುಡುಕಿ ಪೊಲೀಸ್ ಸ್ಟೇಷನ್ನಿಗೆ ಕೊಡಬೇಕು, ಪೊಲೀಸ್ ಸ್ಟೇಷನ್ನಿಂದ ಎನ್ಕ್ವೈರಿ ಮಾಡಿ ಕಡೆಗಿದು ಜೋಶಿ ಮಾಸ್ತರ್ ಮಗ ಅಂತಂದು ಅವ್ರನ್ನ ಕರೆಸ್ಬೇಕು. ಇದೊಂದು ಅವರಿಗೆ ಭಾಳ ಬಿಡಿಸಲಾರ್ದಂಥ ದೊಡ್ಡ ಸಮಸ್ಯೆ ಆಗಿಬಿಟ್ಟಿತ್ತು. ಇವನಿಗೆ ಸಂಗೀತದ ಹುಚ್ಚು, ಆ ಸಂಗೀತದ ನಾದ ಎಲ್ಲಿ ಕೇಳ್ತದೋ ಅದರಿಂದ ಹೊರಟು ಬಿಡೋನು.
ಜಯ ಜಗದೀಶ್ವರಿ ಮಾತ ಸರಸ್ವತಿ, ಜಯ ಜಗದೀಶ್ವರಿ ಮಾತ ಸರಸ್ವತಿ.
ಈ ಕಾರಣಕ್ಕಾಗಿ ಅವನು ಹೋಗೋದು, ಮನೆಯಲ್ಲಿ ಅದನ್ನು ಅವನ್ನ ಸಂಭಾಳಿಸೋದು, ಆ ಮಗುನ ಸಂಭಾಳಿಸೋದು ತಂದೆ ತಾಯಿಗೆ ಬಹಳ ಕಷ್ಟ ಆಗ್ತಿತ್ತು.
ಇವರು ತಮ್ಮ ವೃತ್ತಿ ಮಾಡಬೇಕು, ಇಲ್ಲಿ ಮನೆಯಲ್ಲಿ ಇವರು ಸಂಸಾರದ ಕೆಲಸಗಳನ್ನು ಮಾಡಬೇಕು, ತಾಯಿಗೆ ಇವೆಲ್ಲ ತೊಂದರೆ ಆಗೋದ್ರಿಂದ ಆಮೇಲೆ ಅವ್ರಿಗೆ ಇದಕ್ಕೆ ಪರಿಹಾರ ಏನು ಮಾಡಬೇಕು ಅನ್ನೋದು ವಿಚಾರ ಮಾಡಿ ನಮ್ಮ ತಂದೆ ಏನು ಮಾಡಿಬಿಟ್ರು ಅಂದ್ರೆ, ಅವನ ಅಂಗಿ ಹಿಂದೆ ಜೋಶಿ ಮಾಸ್ತರ್ ಮಗ ಅಂತ ಬರೆದು ಅಂಟಿಸ್ಬಿಟ್ರು. ಆಮೇಲೆ ಅವರು ನಿರಂಬಳ ಆತು ಅವ್ರಿಗೆ, ಏನ್ರಿ ಅವ್ರಿಗೆ ಆಮೇಲೆ ಯಾವುದು ಇಂಥ ಅಂದರೆ ತೊಂದರೆ ಒಳಗೆ ಸಿಲುಕುವಂಥ ಪ್ರಸಂಗಗಳು ಬರಲಿಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗೋ ಪ್ರಸಂಗವೂ ಬರಲಿಲ್ಲ ಅಂತ ಇದು ನಮ್ಮ ತಂದೆಯವರು ಹೇಳಿದ್ದು, ಎಲ್ಲ ಕುಟುಂಬದೊಳಗೆ ಹೇಳಿದ್ದು ವಿಷಯ. ಆಮೇಲೆ ಅಲ್ಲಿದ್ದವರು ನಮ್ಮ ತಂದೆ ಒಂದು ವರ್ಷ ಅಲ್ಲೇ ಬಸವೇಶ್ವರ ಬಾಗಲಕೋಟೆಯಿಂದ ಇಲ್ಲಿ ಗದಗ ಮುನ್ಸಿಪಲ್ ಶಾಲೆಗೆ ಶಿಕ್ಷಕರಾಗಿ ಬಂದರು. ಬಂದಾಗ ನಮ್ಮ ತಂದೆ ಯಾವ ಶಾಲೆಯಲ್ಲಿದ್ದರು ಅದೇ ಶಾಲೆಯಲ್ಲೇ ತಮ್ಮ ಮಕ್ಕಳಿಗೆಲ್ಲ ಪ್ರವೇಶ ಕೊಟ್ಟಿದ್ದರು ಶಿಕ್ಷಣಕ್ಕೆ. ನಮ್ಮ ತಂದೆದು ಒಂದು ಬಹಳ ಶಿಸ್ತಿನ ಜೀವನ, ಆಮೇಲೆ ಶಿಕ್ಷಣಕ್ಕೆ ಬಹಳ ಮಹತ್ವ ಕೊಡೋರು. ಅದು ಯಾಕಂದ್ರೆ ಅವರು ತಮ್ಮ ಒಳ್ಳೆ ಹುದ್ದೆಯನ್ನೇ ಬಿಟ್ಟು ಶಿಕ್ಷಕ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡದ್ದು. ಸಾಕಷ್ಟು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸೇವೆ ಮಾಡಬೇಕು, ವಿದ್ಯಾದಾನ ಮಾಡಬೇಕು, ವಿದ್ಯಾ ಸೇವೆ ಮಾಡಬೇಕು ಅನ್ನೋ ಒಂದು ಬಹಳ ಒಂದು ಇಚ್ಛೆಯಿಂದ ಅವರು ಆ ಕ್ಷೇತ್ರಕ್ಕೆ ಬಂದಂಥವ್ರು. ಸೊ ಅವರು ತಮ್ಮ ಮಕ್ಕಳಿಗೂ ಅದೇ ಶಿಸ್ತು, ಅದೇ ಶಿಕ್ಷಣ ಕೊಡಬೇಕು ಅನ್ನೋದು ಅವರ ಬಹಳ ಅಭಿಲಾಷೆ. ಹೀಗಾಗಿ ಅವರು ತಮ್ಮ ಶಾಲೆಗೆ ಅವ್ರನ್ನ ಸೇರಿಸಿದ್ರು. ಪ್ರಾಥಮಿಕ ಶಾಲೆ ಬೇರೆ ಶಾಲೆಯಲ್ಲಿ ಓದಿದ್ದಾರೆ ಭೀಮಸೇನ್ ಅವರು.
ಯಾವ ಶಾಲೆ ಅದು?
ಅದು ಸರ್ಕಾರದ ಒಂದು ಯಾವುದೋ ಪ್ರಾಥಮಿಕ ಶಾಲೆ, ನನಗೆ ಇಲ್ಲೇ ಗದಗ್ನಲ್ಲಿ, ಅಲ್ಲೇ ಅದು DC mill ರಸ್ತೆಯಲ್ಲಿ ಇದೆ, ಇನ್ನೂ ಇದೆ, ಬಿಲ್ಡಿಂಗ್ ಇದೆ, ಕಟ್ಟಡ ಇದೆ, ಬಟ್ ಅಲ್ಲೇ ಓದಿದ್ದು ಅಂತ ಹೇಳ್ತಾರೆ.
ಎಲ್ಲಿ, ಗದಗ? ಹಾಂ ಹಾಂ, ಯಾವ್ದು ಸ್ಕೂಲ್?
ಕೆಲವೊಂದು ರಿಜಿಸ್ಟರ್ನಲ್ಲಿ ಕೂಡ ಅವ್ರ ಹೆಸರು ಇದ್ದದ್ದು ನಮ್ಮ ಅನುಭವಕ್ಕೆ ಬಂದಿದೆ. ಪ್ರೌಢಶಾಲೆಗೆ ಮುನ್ಸಿಪಲ್ ಶಾಲೆಗೆ ಬಂದರು. ಆಗ ಅಲ್ಲೇ ನಮ್ಮ ತಂದೆಯವರು ಶಿಕ್ಷಕರಾಗಿರೋದ್ರಿಂದ ಅವನು ಶಾಲೆ ಬಿಟ್ಟು ನೇರ ಮನೆಗೆ ಬರ್ತಿರ್ಲಿಲ್ಲ. ಮಾರ್ಕೆಟ್ನಲ್ಲಿ MS Boost and company ಅಂತ ಒಂದಿದೆ, ಈಗೂ ಇದೆ, ಅವರು ಬೇರೆ ಉದ್ಯೋಗದಲ್ಲಿದ್ದಾರೆ. ಆದ್ರೆ ಆಗ ಅವರು ಹಿರಿಯರು ಬೂಸ್ತವರು ಗ್ರಾಮೋಫೋನು, HMV ಗ್ರಾಮೋಫೋನು, ಹಾಡುಗಳು, ಅವು ಟೇಪ್ ರಿಕಾರ್ಡರ್ಗಳನ್ನು ಮಾರಾಟ ಮಾಡುವಂಥ ಒಂದು ಮಳಿಗೆ ಇತ್ತು. ಭೀಮಸೇನ ಬಾಲ್ಯದೊಳಗೆ ಶಾಲೆಯಿಂದ ಅಲ್ಲಿಗೆ ಹೋಗ್ಬಿಡೋನು ಬಜಾರಕ್ಕೆ. ಸ್ವಲ್ಪ ಆಗ ಹಾಡುವಂಥ ಹಾಡುಗಳನ್ನು ಅನುಕರಣೆ ಮಾಡಿ ಹಾಡುವಂಥ ಒಂದು ಕಲಾ ಬಂದುಬಿಟ್ಟಿತ್ತು. ಬೂಸ್ತವ್ರ ಶಾಲಾ ಗುರುಗಳು ನಮ್ಮ ತಂದೆ ಇರೋದ್ರಿಂದ ಈತ ಜೋಶಿ ಮಾಸ್ತರ್ ಮಗ ಅಂತಂದು ಅವನು ಕರೆದು ಅವನು ಹಾಡುಗಳನ್ನು ಕೇಳಿಸ್ತಿದ್ರು. marathi abhang, ಕರೀಂ ಖಾನ್ರ ಶಾಸ್ತ್ರೀಯ ಸಂಗೀತ.
ಅವರಿಗೆ ಭೀಮಣ್ಣವ್ರಿಗೆ ಆ ಕರೀಂ ಖಾನ್ರ ಶಾಸ್ತ್ರೀಯ ಸಂಗೀತ ಅಲ್ಲೇ ಕೇಳಿದ್ದು. ಅದು ಕೇಳಿದ ಮೇಲೆ ಆದ್ರೆ ಗಾಯಕ ನಾನು ಹೀಗಾಗಬೇಕು ಅನ್ನೋ ಅಂಥ ಒಂದು ಪ್ರಭಾವ ಅವ್ರ ಮೇಲೆ ಬೀರಿತ್ತು ಅಂತ ಅವರು ಹೇಳ್ತಾರೆ. ಆವಾಗ ಅವರು ಈ ಮಗು ಭಾಳ ಚಲೋ ಹಾಡ್ತಾನಲ್ಲ ಮಾಸ್ತರ ಮಗ ಅಂಥೇಳಿ ಅವನಿಗೆ ಚುಮ್ಮರಿ ಪುಗ್ಗೆ ಡಾಣಿ ಕೊಟ್ಟು ಏ ಹಾಡಿದನ್ನು ಅಂತಂತ ಹಾಡಿಸೋರು. ಸೊ ಅವರು ಅಲ್ಲೇ ಕೇಳಿ ಹಾಡೋದು. ಆಮೇಲೆ ಮನೆಯಲ್ಲಿ ಅವ್ರ ತಾಯಿ ಕೂಡ ಮರಾಠಿ ದೇವರ ನಾಮ ಪದಗಳನ್ನು ಹಾಡ್ತಿದ್ರು.
देव विठ्ठल देव पूजा विठ्ठल तीर्थ विठ्ठल क्षेत्र विठ्ठल.
ಆವಾಗ ಅದರ ಜೊತೆಗೆ ಅವನು ಹಾಡಿದಾಗ ಅವ್ರಿಗೂ ಆಶ್ಚರ್ಯ ಆಗ್ತಿತ್ತು, ಇವನು ಈ ಹಾಡನ್ನೇ ಎಲ್ಲೇ ಕೇಳಿ ಇದನ್ನು ಮಾಡ್ತಾನೆ ಅಂತ. ಆಮೇಲೆ ಒಮ್ಮೆ ಅವರು ಬೂಸ್ತವರು ನಮ್ಮ ತಂದೆಗೆ ಭೇಟಿ ಆಗೋ ಪ್ರಸಂಗ ಬಂದಾಗ, ಮಾಸ್ತರ ಗುರುಗಳ ನಿಮ್ಮ ಮಗ ಚಲೋ ಹಾಡ್ತಾನ ಅಂತ ಅನ್ನೋ ಮಾತಂದಿದ್ರು. ಏ ನಿಮಗೆ ಹೇಗೆ ಗೊತ್ತು ಅಂತ. ಇಲ್ಲ, ಅವ ದಿನ ಶಾಲೆ ಬಿಟ್ಟು ನಮ್ಮ ಮನೆಗೆ ಬರ್ತಾನ. ಆಗ ನಮ್ಮ ತಂದೆಗೆ ಯಾಕೆ ಇವನು ಶಾಲೆ ಸಮಯದ ನಂತರ ಇಷ್ಟು ತಡ ಆಗಿ ಮನೆಗೆ ಬರ್ತಾನ ಅನ್ನೋದ್ರದ್ದು ರಹಸ್ಯ ಅವ್ರಿಗೆ ಗೊತ್ತಾಗಿದ್ದು. ಈ ಥರದ ಬಾಲ್ಯದ ನಾಟಕ ನೋಡ್ಲಿಕ್ಕೆ ಹೋಗೋದು, ಸಿನಿಮಾ ನೋಡ್ಲಿಕ್ಕೆ ಹೋಗೋದು, ಸಂಗೀತಗಳನ್ನು ಕೇಳಲಿಕ್ಕೆ ಹೋಗೋದು. ಯಾಕಂದ್ರೆ ನಮ್ಮ ತಂದೆಯವರು ಸಾಯಂಕಾಲ 7 ಗಂಟೆ ಆದರೂ ಊಟ ಮಾಡಿ ಮಲಗಿಬಿಡೋರು. ಆದರೆ ಉಳಿದವರು ಕೂಡ ಅಷ್ಟು ಬೇಗನೆ ಮಲ್ಕೋಬೇಕು ಅನ್ನೋ ಒಂದು ಶಿಸ್ತಿನ ಜೀವನ ಶೈಲಿ ಇತ್ತು. ಸೊ ಅದಕ್ಕೆ ಇವನು ವಿರುದ್ಧವಾಗಿ ಹೋಗ್ತಿದ್ದ ಸ್ವಲ್ಪ. ಇವನು ನಾಟಕ ನೋಡ್ಲಿಕ್ಕೆ ಹೋಗೋದು, ಸಿನಿಮಾ ನೋಡ್ಲಿಕ್ಕೆ ಹೋಗೋದು, ಸಂಗೀತ ಕೇಳಲಿಕ್ಕೆ ಹೋಗೋದು, ಇಂಥವೆಲ್ಲ ಇರ್ತಿತ್ತು.